ಆತ್ಮೀಯ ಆರೋಗ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸ್ವಾಗತ. ಇಂದಿನ ವಿಚಾರ ಅಭ್ಯಂಗ, ಅರ್ಥಾತ್ ಎಣ್ಣೆ ಸ್ನಾನ. ಎಣ್ಣೆ ಸ್ನಾನ ಮಾಡೋದ್ರಿಂದ ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ, ಯಾವ ಎಣ್ಣೆ ಬಳಸಿದ್ರೆ ಒಳ್ಳೆಯದು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಎಷ್ಟೊತ್ತು ನೆನೀಬೇಕು, ಸ್ನಾನ ಯಾವುದ್ರಲ್ಲಿ ಮಾಡಬೇಕು, ಅರ್ಥಾತ್ ಬಿಸಿನೀರ ಅಥವಾ ತಣ್ಣೀರ, ಅಥವಾ ಎಣ್ಣೆ ಹೋಗೋದಕ್ಕೆ ಜಿಡ್ಡು ಹೋಗೋದಕ್ಕೆ ಯಾವ ರೀತಿಯಂಥ ಸೋಪು, ಶಾಂಪು ಅಥವಾ ಸೀಗೆಕಾಯಿ ಇದೆಲ್ಲ ಬಳಸ್ಬೋದಾ ಬೇಡವಾ, ಇದ್ರ ಬಗ್ಗೆ ವಿಚಾರ ತಿಳ್ಕೊಂಡು ಹೋಗೋಣ. ಅಭ್ಯಂಗಂ ಆಚರೇತ್ ನಿತ್ಯಂ ಸಜ್ಜರಾ ವ್ಯಾಧಿ ನಿವಾರಣಂ ಅನ್ನತ್ತೆ ಆಯುರ್ವೇದ ಶಾಸ್ತ್ರ. ಈ ಅಭ್ಯಂಗ ಅಂತಂದರೆ ಅನುಲೋಮ, ಅಂದರೆ ನಮ್ಮ ಕೂದಲುಗಳು ಯಾವ ರೀತಿ ಇದೆ ಅಂದರೆ ಡೌನ್ವರ್ಡ್ಸ್ ಇರುತ್ತೆ ಸಹಜವಾಗಿ, ಹಾಗಾಗಿ ಮೇಲಿಂದ ಕೆಳಕ್ಕೆ ನಾವು ಎಣ್ಣೆನ ಹಚ್ಚಬೇಕಾಗತ್ತೆ. ಎಷ್ಟು ಎಣ್ಣೆ ತಗೋಬೇಕು? ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆ ತೊಗೊಂಡ್ರೂ ಸಾಕಾಗತ್ತೆ. ಏನು ಪ್ರತಿ ಟೈಮು ಯುಗಾದಿ ಅಥವಾ ದೀಪಾವಳಿಯಲ್ಲಿ ಮಾಡ್ದಂಗೆ ಫುಲ್ ಎಣ್ಣೆಯಲ್ಲಿ ನೆನಿಬೇಕು ಅಂತೇನಿಲ್ಲ. ಪಾಪ ಚರ್ಮಕ್ಕೆ ಎಣ್ಣೆ ತೋರಿಸಿದ್ರೆ ಸಾಕು, ಹೀರ್ಕೊಂಡ್ಬಿಡುತ್ತೆ. ಅಂದರೆ ಒಂದು ಐದಾರು ಚಮಚ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಇಡೀ ತಲೆಯಿಂದ ಹಿಡಿದು, ಶಿರದಿಂದ ಹಿಡಿದು ಪಾದದ ತನಕ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಇದರಿಂದ ಏನಾಗುತ್ತೆ, ಚೆನ್ನಾಗಿ ಅದು ದೇಹದ ಒಂದು ಚರ್ಮವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂಗೆ ಯಾವ ರೀತಿ ಆ ಕೋಟೆಯನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕೋ ಅದೇ ರೀತಿ ದೇಹದ ಕೋಟೆ ಚರ್ಮ. ಎಣ್ಣೆ ಯಾವ್ದು ಬಳಸಬೇಕು ಅಂತಂದರೆ ಶ್ರೇಷ್ಠವಾಗಿರುವಂಥ ಎಣ್ಣೆಗಳಲ್ಲಿ ಮೊದಲನೇದು ಅಂತಂದರೆ ಅದು ಎಳ್ಳೆಣ್ಣೆ. ಎಳ್ಳಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಯಾಕೆ ಅಂತ ಅದು ಸಹಜವಾಗಿ ಎಲ್ಲ ಒಂದು ಈ ಸೆಲ್ಗಳ ಜೀವಕೋಶಗಳನ್ನ ಸದೃಢವಾಗಿಡೋದಕ್ಕೆ, ಕಾಪಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮತ್ತು ಹೊಸ ಸೆಲ್ಗಳು ಉಗುಮಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮತ್ತು ಈ ಒಂದು ಆ್ಯಂಟಿ ಏಜಿಂಗಾಗಿ ಮುಪ್ಪನ್ನು ಮುಂದೂಡೋದಕ್ಕೆ ಎಳ್ಳೆಣ್ಣೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರ ಬಗ್ಗೆ ಸಾಕಷ್ಟು ಅನುಸಂಧಾನಗಳು, ರಿಸರ್ಚ್ ನಡೆದಿದೆ. ಸೊ ಹಾಗಾಗಿ ಎಳ್ಳೆಣ್ಣೆಗೆ ಸರ್ವಶ್ರೇಷ್ಠವಾದಂಥ ಮಹತ್ವ ಇದೆ. ಕೆಲವರಿಗೆ ಹೇಳ್ತಾರೆ, ಸರ್ ಎಳ್ಳೆಣ್ಣೆ ಹಚ್ಕೊಂಡ್ರೆ ನಮಗೆ ಸ್ವಲ್ಪ ಉಷ್ಣ ಆಗಿಬಿಡುತ್ತೆ ಅಂತ, ಹರಳೆಣ್ಣೆ ಹಚ್ಕೊಂಡ್ರೆ ಶೀತ ಆಗುತ್ತೆ ಅನ್ನೋರು ಇದ್ದಾರೆ. ಹರಳೆಣ್ಣೆ ಹಚ್ಕೊಂಡ್ರೆ ಅದು ಹರಳೆ ತುಂಬ ಒಳ್ಳೆಯದು, ಹರಳೆಣ್ಣೆ ಕೂಡ, ಆದರೆ ಅದು ಮಂದ, ಹಾಗಾಗಿ ಅದು ಸ್ವಲ್ಪ ಸೀಗೆಕಾಯಿ ಅಥವಾ ಶಾಂಪುಗಳು ಜಾಸ್ತಿ ಬೇಕಾಗತ್ತೆ. ಕೆಲವರಿಗೆ ಸಾಧಾರಣವಾಗಿ ನಾನು ಅದಕ್ಕೆ ಸಿಂಪಲ್ ಫಾರ್ಮುಲಾ ಒಂದು ಹೇಳ್ತೀನಿ. ಒಂದು ಭಾಗ ಎಳ್ಳೆಣ್ಣೆ, ಒಂದು ಭಾಗ ಕೊಬ್ಬರಿ ಎಣ್ಣೆ, ಎರಡೂ ಸಮವಾಗಿ ಬೆರೆಸಿಟ್ಕೊಂಬಿಡಿ. ಸ್ವಲ್ಪ ಬಿಸಿ ಮಾಡಿ ಬೆರೆಸಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಬಿಡಿ. ಪ್ರತಿ ಟೈಮು ಒಂದು ನಾಲ್ಕೈದರಿಂದ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ತೊಗೊಂಡು ಒಂದು ಸಣ್ಣ ಬಟ್ಲಲ್ಲಿ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ಪೂರ್ತಿ ತಲೆಯಿಂದ ಹಿಡಿದು, ಮೂರ್ಧ್ನ ಅಂತ ಕರೀತೀವಿ, ತಲೆಯಿಂದ ಹಿಡಿದು ಕಂಪ್ಲೀಟ್ ಫೇಸ್ಗೆ, ಕಿವಿಗಳಿಗೆ, ಕುತ್ತಿಗೆ, ಭುಜ, ದೇಹದ ಒಂದು ಮುಂಭಾಗ, ಬೆನ್ನಿಗೆ, ಸೊಂಟಕ್ಕೆ, ಮಂಡಿಗೆ, ಪಾದಕ್ಕೆ ಚೆನ್ನಾಗಿ ಹಚ್ಕೋಬೇಕು. ಶಾಸ್ತ್ರಗಳ ಪ್ರಕಾರ ಶಿರಶ್ರವಣ ಪಾದೇಶು ವಿಶೇಷೇನ ಶಿಲೆಯೇ ತನ್ನತ್ತೆ ಶಾಸ್ತ್ರದಲ್ಲಿ. ಅಂದರೆ ಶಿರ ತಲೆಗೆ ತುಂಬ ಚೆನ್ನಾಗಿ ರೀತಿ ಎಣ್ಣೆ ಹಚ್ಕೋಬೇಕು. ಯಾಕೆಂದರೆ ಎಲ್ಲ ಊರ್ಧ್ವಾಂಗ ತುಂಬ ಪ್ರಾಮುಖ್ಯವಾದ ಅಂಗ ದೇಹದಲ್ಲಿ. ಯಾಕೆಂದರೆ ಎಲ್ಲ ಪ್ರಮುಖ ಜ್ಞಾನೇಂದ್ರಿಯಗಳು ಹಾಗೂ ಬ್ರೈನು, ಮನಸ್ಸು ಎಲ್ಲ ಕೆಲಸ ಮಾಡೋದು ನಮ್ಮ ತಲೆಯಲ್ಲಾಗಿರೋದ್ರಿಂದ ತಲೆಗೆ ಮೊದಲು ಪ್ರೊಟೆಕ್ಷನ್. ಹಾಗಾಗಿ ಈವನ್ ಟೂ ವೀಲರ್ ಹೋಗಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಳ್ಳಿ, ಹೆಲ್ಮೆಟ್ ಹಾಕ್ಕೊಳ್ಳಿ ಅಂತ ಹೇಳೋ ಉದ್ದೇಶ ಏನು ಅಂದರೆ we have to protect our head first. ಎಣ್ಣೆನೂ ಕೂಡ ಫಸ್ಟ್ ಹಚ್ಚಬೇಕು ತಲೆಗೆ. ಸೊ ಈ ಒಂದು ಬ್ರಹ್ಮರಂಧ್ರ ಸುತ್ತಲೂ ಕಂಪ್ಲೀಟಾಗಿ ಹಚ್ಕೊಂಡು ತದನಂತರ ಫುಲ್ ಅನುಲೋಮವಾಗಿ ಡೌನ್ವರ್ಡ್ಸ್ ಎಣ್ಣೆನ ಹಚ್ಕೋಬೇಕಾಗತ್ತೆ. ಎಣ್ಣೆ ಹಚ್ಕೋಬೇಕು, ಸ್ವಲ್ಪ ಬಿಸಿ ಮಾಡಿ ಹಚ್ಕೋಬೇಕು. ಐದಾರು ಚಮಚ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಮೈಗೆಲ್ಲ ಚೆನ್ನಾಗಿ ಹಚ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಯಾಕೆಂದರೆ ಚರ್ಮದಲ್ಲಿ ಏಳು ಲೇಯರ್ಸ್ ಇರುತ್ತೆ. ಏಳರಿಂದ ಎಂಟು ನಿಮಿಷ ಸಾಕು ಅಬ್ಸರ್ವ್ ಆಗೋಕ್ಕೆ. ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಬೇಕು ಅಂತ ಇಲ್ಲ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಎಣ್ಣೆನ ಹಚ್ಕೊಂಡ ನಂತರ ಸ್ನಾನ ಮಾಡೋದು ಸೂಕ್ತ. ಅದರಲ್ಲಿ ಬಿಸಿನೀರೇ ಸ್ನಾನಕ್ಕೆ ತುಂಬ ಮುಖ್ಯ. ಹಾಗಾಗಿ ತುಂಬ ಬಿಸಿ ಬಿಸಿ ಆಗಿರೋ ನೀರನ್ನ ಬಳಸೋಕ್ಕೆ ಹೋಗಬಾರ್ದು. ಬಿಸಿನೀರು ದೇಹಕ್ಕೆ ಎಷ್ಟು ಹಿತವಾಗಿರುತ್ತೋ ಅಷ್ಟನ್ನು ಬಳಸಬೇಕಾಗತ್ತೆ. ಮೊದಲನೇದಾಗಿ ಬಿಸಿನೀರು ಹಾಕ್ಕೋಬೇಕಾದ್ರೆ ದೇಹಕ್ಕೆ ಹಾಕ್ಕೋಬೇಕು, ಮೈ ಮೇಲೆ ಹಾಕ್ಕೋಬೇಕು, ಆಮೇಲೆ ತಲೆಗೆ ಹಾಕ್ಕೋಬೇಕು. ಕಾರಣ, ಈ ತಲೆಗೆ ಡೈರೆಕ್ಟಾಗಿ ನೀವು ಬಿಸಿನೀರು ಹಾಕ್ಕೊಂಡ್ರೆ ಏನಾಗ್ಬಿಡುತ್ತೆ, ಈ ಒಂದು ಆರ್ಟ್ರೀಸು ತುಂಬ ಬೇಗ ಓಪನ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿ ಸ್ವಲ್ಪ ಹೆಮರೇಜ್ ಆಗೋ, ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಲೆಗೆ ಯಾವತ್ತೂ ಅಷ್ಟೇ ನೀರು ಹಾಕ್ಕೊಳ್ಳೋದು ಉಗುರು ಬೆಚ್ಚಗಿರೋ ನೀರನ್ನ ಹಾಕ್ಕೋಬೇಕು. ತುಂಬ ಬಿಸಿ ಬಿಸಿ ಹಾಕ್ಕೋಬೇಕು ಹಾಕ್ಕೋಬಾರ್ದು. ಬಿ ಸ್ವಲ್ಪ ಬಿಸಿ ಇಷ್ಟಪಡುವಂಥವ್ರು ಸ್ನಾನಕ್ಕೆ ಫಸ್ಟ್ ಮೈಗೆ ಬಿಸಿನೀರು ಹಾಕ್ಕೊಳ್ಳಿ, ಆಮೇಲೆ ತಲೆಗೆ ಮೀಡಿಯಮ್ ಬಿಸಿನೀರನ್ನ ಹಾಕ್ಕೊಳ್ಳಿ. ಜಾಸ್ತಿ ಬಿಸಿ ಬಳಸಂಗಿಲ್ಲ. ಹಾಗಾಗಿ ಎಣ್ಣೆ ಹಚ್ಕೊಂಡು ತಣ್ಣೀರು ಸ್ನಾನ ಮಾಡೋದು ಏನಾಗುತ್ತೆ, ಇದು ಪೋರ್ಸ್, ಈ ಒಂದು ರಂಧ್ರಗಳೆಲ್ಲನೂ ಮುಚ್ಕೊಂಡ್ಬಿಡ್ತವೆ, ಅದು ಜಿಡ್ಡು ಸರಿಯಾಗಿ ಹೋಗೋದಿಲ್ಲ, ನಿಧಾನಕ್ಕೆ ಮತ್ತೆ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಣ್ಣೆ ಹಚ್ಕೊಂಡು ತಣ್ಣೀರು ಸ್ನಾನ ಮಾಡಿದ್ರೆ ಆಲ್ಮೋಸ್ಟ್ ಜ್ವರ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಅದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಬಿಸಿನೀರು ಸ್ನಾನನೇ ಆಗಬೇಕಾಗತ್ತೆ. ಸರಿ, ಜಿಡ್ಡು ಹೋಗೋಕ್ಕೆ ಏನು ಮಾಡೋದು? ಜಿಡ್ಡು ಹೋಗಬೇಕು ಅಂದರೆ ಒಂದು ಶೀಗೆಕಾಯಿ ಬಳಸ್ಬೋದು. ಓಕೆ, ಶೀಗೆಕಾಯಿನ ನೀವೇ ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೇರೆ ಅಂಟ್ವಾಳ ಈ ಥರದ್ದೆಲ್ಲ ಕಾಂಬಿನೇಷನ್ಸ್ ಹಾಕ್ಕೊಂಡು ಬಳಸ್ಬೋದು, ಅಥವಾ ಹರ್ಬಲ್ ಶಾಂಪೂಸ್ ಬಳಸ್ಬೋದು, ಹರ್ಬಲ್ ಸೋಪ್ಗಳು ಬಳಸ್ಬೋದು. ಇನ್ನೂ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಕಡಲೆ ಹಿಟ್ಟು ಮತ್ತು ಹೆಸರುಬೇಳೆ ಹಿಟ್ಟು ಒಂದಿಷ್ಟು ಒಂದು ತೊಗೊಂಡು ಒಂದು ನಾಲ್ಕೈದು ಚಮಚ ಕಡಲೆ ಹಿಟ್ಟು ಮತ್ತು ಹೆಸರುಬೇಳೆ ಹಿಟ್ಟು ಮಿಕ್ಸ್ ಆಗಿರೋದು, ಸ್ವಲ್ಪ ಹುಳಿ ಬಂದಿರೋಂಥ ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡೀ ಮೈಗೆಲ್ಲ ಹಚ್ಕೊಂಡ್ರೆ ಜಿಡ್ಡು ಈಸಿಯಾಗಿ ಬಿಡುತ್ತೆ ಮತ್ತು ಚರ್ಮಕ್ಕೆ ಕಾಂತಿಯನ್ನು ಕೂಡ ತರುತ್ತೆ. ಸೊ ಇದು ಅಭ್ಯಂಗದ ಮಹತ್ವ. ಇದರಿಂದ ಏನಾಗುತ್ತೆ ಅಂತಂದರೆ ಎಲ್ಲ ಆರ್ಗನ್ಸು ಪ್ರೊಟೆಕ್ಷನ್ ಆಗುತ್ತೆ. ಹಾಗಾಗಿ ಈ ವೈರಲ್ ಇನ್ಫೆಕ್ಷನ್ಸು, ದೇಹಕ್ಕೆ ತಗುಲುವಂಥ ಚರ್ಮದ ತೊಂದರೆಗಳು ಇವ್ಯಾವುದು ಸಹಜವಾಗಿ ಬರೋದಿಲ್ಲ. ಅದೇ ರೀತಿ ಮೂಗ್ಗೆ ಎರಡು ತೊಟ್ಟು ಎಣ್ಣೆನ ಎಣ್ಣೆನ ಕೊಬ್ಬರಿ ಎಣ್ಣೆ ಆಗಲಿ ಎಳ್ಳೆಣ್ಣೆ ಆಗಲಿ, ನೀವು ಹೊರಗಡೆ ಹೋಗಬೇಕಾದ್ರೆ, ಮನೆಯಿಂದ ಹೊರಗಡೆ ಹೋಗಬೇಕು, ಆಫೀಸ್ಗೆ ಹೋಗಬೇಕಾದ್ರೆ ಅಥವಾ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಒಂದು ಎರಡು ಮೂರು ತೊಟ್ಟು ಎಣ್ಣೆನ ಮೂಗಿಗೆ ಹಚ್ಕೊ ಮೂಗಿನ ಹೊಳ್ಳೆಗಳಿಗೆ ಹಚ್ಕೋಬೇಕು ಒಳಗಡೆಗೆ. ಕಾರಣ ಏನು ಅಂತಂದರೆ, ಈ ವೈರಸ್ಗಳು, ಈ ಎಸ್ಪೆಷಲಿ ಈ ಒಂದು ಕಾಮನ್ ಕೋಲ್ಡ್ ವೈರಸ್ ಏನಿರುತ್ತೆ, ಸಹಜವಾಗಿ ಅದು ನೆಗಡಿ ತರ್ತಾ ಇರುತ್ತೆ, ಜ್ವರ ಕಾರಣ ಆಗುತ್ತೆ. ಆ ವೈರಸ್ಗಳು, ಯಾವುದೇ ವೈರಸ್ಗಳು, ಈವನ್ ಕೋವಿಡಲ್ಲೂ ಅಷ್ಟೇ, ನಾನು ಸಾಕಷ್ಟು ಪೇಷಂಟ್ಸ್ ಕೇಳಿದ್ದೆ, ತುಂಬ ಜನ ಫಾಲೋ ಮಾಡೋ, ನಾನು ಅನೇಕ ಟಿ ವಿ ಪ್ರೋಗ್ರಾಮ್ಸಲ್ಲೂ ಇದ್ರ ಬಗ್ಗೆ ನಾನು ತಿಳಿಸಿದ್ದೀನಿ. ಮೂಗಿಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ವೈರಸ್ಸು ಅದರಲ್ಲಿ ಸರ್ವೈವ್ ಆಗಲ್ಲ. ಅದು ಮೂರು ಗಂಟೆ ಮೇಲೆ ವೈರಸ್ಸು ಬದುಕಿರೋದಿಲ್ಲ, ಯಾವುದು ಎಣ್ಣೆ ಮೀಡಿಯಾದಲ್ಲಿ. ಹಾಗಾಗಿ ಮೂಗಿಗೆ ಎಣ್ಣೆ ಹಚ್ಕೋಬೇಕು. ಹೊರಗಡೆ ಹೋದಾಗ ಪಕ್ಕದವ್ರಿಗೆ ನೆಗಡಿ ಕೆಮ್ಮು ಜ್ವರ ಬಂದಿದ್ದರೂ ಕೂಡ ನಮ್ಮ ಹತ್ರಕ್ಕೂ ನೆಗಡಿ ಕೆಮ್ಮು ಜ್ವರ ಬರೋದಿಲ್ಲ. ಹಾಗಾಗಿ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊತೀವಿ. ಅದೇ ರೀತಿ ಇಡೀ ದೇಹಕ್ಕೆ ನಾವು ಎಣ್ಣೆ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ಬೇರೆ ಚರ್ಮ ವ್ಯಾಧಿಗಳು ನಮ್ಮ ಹತ್ರಕ್ಕೂ ಬರೋದಿಲ್ಲ, ಮತ್ತು ಚರ್ಮ ಸದೃಢವಾಗಿರುತ್ತೆ, ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ತಲೆಗೆ ಎಣ್ಣೆ ಹಚ್ಚೋದ್ರಿಂದ ಬಿ ಪಿ ಕಮ್ಮಿ ಆಗುತ್ತೆ, ಸ್ವಲ್ಪ ಹರಳೆಣ್ಣೆ ಹಚ್ಚೋದ್ರಿಂದ ಬಿ ಪಿ ಕಮ್ಮಿ ಆಗುತ್ತೆ, ಬೇರೆ ಎಣ್ಣೆಗಳು ಹಚ್ಚೋದ್ರಿಂದ ಕೂಡ ಸಹಜವಾಗಿ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಸ್ಟ್ರೆಂತ್ ಸಹಜವಾಗಿ ನಮಗೆ ಇದ್ದೇ ಇರುತ್ತೆ. ಹಾಗಾಗಿ ಆತ್ಮೀಯ ಆರೋಗ್ಯಾರ್ಥಿಗಳು, ಆತ್ಮೀಯ ವೀಕ್ಷಕರು ಎಣ್ಣೆ ಸ್ನಾನದ ಬಗ್ಗೆ ತುಂಬ ತುಂಬ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಏನಾಗ್ಬಿಡುತ್ತೆ, ಎಲ್ಲ ಕಡೆ ನಾನು ತಮಾಷೆ ಮಾಡ್ತಾ ಇರ್ತೀನಿ, ಎಣ್ಣೆ ಸ್ನಾನ ಹೋಗ್ಬಿಟ್ಟು ಎಣ್ಣೆ ಪಾನ ಹೋಗಿದೆ ಅಂತ. ಸೊ ಹಾಗಾಗಿ ಎಣ್ಣೆ ಪಾನ ಬಿಡಿ, ಎಣ್ಣೆ ಸ್ನಾನ ಮಾಡಿ, ಆಮೇಲೆ ಒಳ್ಳೆ ಆರೋಗ್ಯ ನೋಡಿ. ನಮಸ್ಕಾರ.